ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆ ಸ್ಥಾಪನೆಯಾಗಿ ಸುಮಾರು 65 ವರ್ಷಗಳ ಇತಿಹಾಸವಿರುವ ಶಾಲೆಯಾಗಿದ್ದು, ಶಾಲೆಯು ಭೌತಿಕವಾಗಿ ಅಭಿವೃದ್ಧಿಯಾಗಲು ದಾನಿಗಳ ನೆರವು ಅಗತ್ಯವಿದೆ. ಹಲವಾರು ದಾನಿಗಳಿಂದ ಶಾಲೆಯ ಮುಖ್ಯೋಪಾಧ್ಯಾಯರ ಮನವಿ ಮೇರೆಗೆ ಜೆರಾಕ್ಸ್ ಯಂತ್ರ ಅವಶ್ಯಕತೆಯನ್ನು ಮುಖ್ಯ ಶಿಕ್ಷಕ MS ಶ್ರೀನಿವಾಸಪ್ಪರವರು ಹಳೆ ವಿದ್ಯಾರ್ಥಿಗಳ ಗಮನಕ್ಕೆ ತಂದಾಗ 2005-2006ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳಾದ ವಿನಯ್, ಶ್ರೀಕಾಂತ್, ಚೌಡರೆಡ್ಡಿ, ನರಸಿಂಹ NK, Ramesh ವೈವಿರವರು ತಾನು ವ್ಯಾಸಂಗ ಮಾಡಿದ ಶಾಲೆಗೆ ಸಹಾಯ ಮಾಡಬೇಕೆಂದು ಬಯಕೆ ಇಟ್ಟುಕೊಂಡು ಶಾಲೆಗೆ ಜೆರಾಕ್ಸ್ ಮಿಷನ್ ಕೊಡುಗೆಯಾಗಿ ನೀಡಿದ್ದಾರೆ. ಚಿಂತಾಮಣಿ BEO ಉಮಾದೇವಿರವರು ಟೇಪ್ ಕತ್ತರಿಸುವ ಮೂಲಕ ಶಾಲೆಗೆ ಹಸ್ತಾಂತರಿಸಿದರು. BEOರವರು ದಾನಿಗಳ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಸುರೇಶ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಅಶೋಕ್ ಕುಮಾರ್, ಮುಖ್ಯ ಶಿಕ್ಷಕ MS Srinivasappa, ನಿವೃತ್ತ ಶಿಕ್ಷಕ RVR, ದಾನಿಗಳಾದ ನರಸಿಂಹ NK, Ramesh ವೈವಿರವರು ಹಾಜರಿದ್ದರು.
ಇದು ಇನ್ನೂ ಇನ್ಸ್ಟಾಲೇಷನ್ ಮಾಡಿಲ್ಲ, ಇನ್ಸ್ಟಾಲೇಷನ್ ಮಾಡಿಸ್ಬೇಕು.
ನಿಮ್ಮನ್ನೇ ಕರೆದೆ ಈಗ.